ನೀವು ಎಂಥವ್ರು ಅಂತ ನಾನು ಇಲ್ಲಿಗೆ ಬಂದ ಮೊದಲನೇ ದಿನಾನೇ ಆ ಅಜ್ಜಿ ಹೇಳಿದ್ದಾರೆ. ಆದ್ರೆ ನಿಮ್ಮ ಗಂಡ ಸರಿ ಹೋಗಿದ್ದಾರೆ. ಯಾವಾಗ ಗೊತ್ತಾ? ನಿಮ್ಮ ಮಗಳನ್ನ ನೀವೇ ಸಾಯಿಸೋವಾಗ ಅವರು ಸರಿ ಹೋಗಿದ್ದಾರೆ. ಆದ್ರೆ ಎಲ್ಲಿ ನೀವು ಅವರನ್ನು ಕೊಲ್ತೀರೋ ಅನ್ನೋ ಭಯಕ್ಕೆ ಬುದ್ಧಿಭ್ರಮಣೆ ಆಗಿರೋರ್ ತರ ನಾಟಕ ಆಡಿದ್ದಾರೆ. ಇನ್ನು ನಿಮ್ಮಿಬ್ರು ಪುತ್ರರು ಯಾವಾಗ್ಲೂ ನನ್ನ ಹತ್ರ ಸತ್ಯನ ಹೇಳಾಗಿದೆ. ಈಗ್ಲಾದ್ರೂ ಹೇಳು, ಏನ್ ಮಾಡಿದ್ರಿ ಮೂವರು ಸೇರ್ಕೊಂಡು ಅಂತ ಮೂವರ ಮುಖವನ್ನ ನೋಡಿ ಹೇಳಿದ್ಲು ಶ್ರೇಷ್ಠ. ಓಹೋ, ಎಲ್ಲಾನು ಕಂಡು ಹಿಡಿದ್ಬಿಟ್ಯಾ? ಹಾಗಾದ್ರೆ ಹೇಳ್ತೀನಿ ಕೇಳು. ನಾನೇ ಅವಳನ್ನ ಸಾಯಿಸಿದ್ದು, ಅದು ಇದೇ ಕೈಯಿಂದ ಅಂತ ನಡೆದಿರೋ ವಿಷಯವನ್ನೆಲ್ಲ ಹೇಳೋಕೆ ಶುರು ಮಾಡಿದ್ರು ಸೀತಾ ಅಜ್ಜಿ ಅವರು. ಆ ದಿವ್ಸ ಮನೆಯಿಂದ ಶರತ್ತು ಯಾವ್ದೋ ಮಗುವಿಗೆ ಪಾಠ ಹೇಳ್ಕೊಡೋಕೆ ಅಂತ ಹೋದ. ಶಾಲಿನಿ ಸ್ತವನ್ ಜೊತೆ ಎಲ್ಲೋ ಹೊರಗಡೆ ಹೋಗಿದ್ಲು. ಸುಬೋಧ್ ಮತ್ತೆ ಅರವಿಂದ್ ನನ್ ಜೊತೆನಿಗೆ ಇದ್ರು. ಇನ್ನ ಅವಿನಾಶ್ ಮತ್ತೆ ಸುಮಲತಾ ಏನು ತಗೋಬೇಕು ಅಂತ ಸಿಟಿಗೆ ಹೋಗ್ ಬರ್ತೀವಿ ಅಂದಾಗ ಸುನಂದ ಸುಗುಣ ಇಬ್ರು ಅವ್ರ ಜೊತೆಗೆ ಹೊರಟು ನಿಂತ್ರು. ಅವರುಗಳು ಹೊರಟು ನಿಂತಿರೋದನ್ನ ನೋಡಿ ಮಕ್ಳು ಕೂಡ ಅವ್ರ ಜೊತೆಗೆ ಹೊರಟು ನಿಂತ್ರು. ಎಲ್ರೂ ಹೊರಟು ಹೋದ್ಮೇಲೆ ಮನೆ ಪ್ರಶಾಂತವಾಗಿತ್ತು. ನಾನು ಸುಬೋಧ್ ಮತ್ತೆ ಅರವಿಂದ್ ಜೊತೆ ನಮ್ಮ ತೋಟದ ವ್ಯವಹಾರದ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಅಮ್ಮ ಅಮ್ಮ ಅನ್ನೋ ಧ್ವನಿ ಹೊರಗಡೆಯಿಂದ ಕೇಳಿಸ್ತು. ನಾವು ಮೂವರು ರೂಮಿಂದ ಹೊರಗಡೆ ಬಂದು ನಿಂತಾಗ ಸುನೀತಾ ಒಳಗಡೆ ಬಂದು ನಿಂತಿದ್ಲು. ಅವಳನ್ನ ನೋಡಿ ಕೋಪದಿಂದ, ನೀನು ಇಲ್ಲಿಗೆ ಯಾಕೆ ಬಂದೆ? ನನಗೆ ನಿನ್ ಮುಖ ನೋಡೋಕು ಇಷ್ಟ ಇಲ್ಲ ಅಂತ ಹೇಳ್ದಾಗ, ಅಮ್ಮ ಪ್ಲೀಸ್ ನಾನು ಹೇಳೋದನ್ನ ಕೇಳು. ನನ್ನ ಗಂಡ ಹಣ ಬೇಕು ಅಂತ ಪೀಡಿಸ್ತಾ ಇದ್ದಾನೆ. ದಯವಿಟ್ಟು ಅಮ್ಮ ಹಣ ಕೊಡಿ, ಆಮೇಲೆ ನನ್ನ ಪಾಡಿಗೆ ನಾನು ಹೋಗ್ತೀನಿ ಅಂದ್ಲು. ಏನು ಹಣನಾ? ಅದು ನಿನಗೆ ಎಲ್ಲಿಂದ ಕೊಡ್ಲಿ? ಇಲ್ಲಿ ನಿನಗೆ ಅಂತ ಯಾರೂ ಆಸ್ತಿ ಹಣ ಕೂಡಿಟ್ಟಿಲ್ಲ. ನಿನ್ ಮದ್ವೆಗೆ ಏನ್ ಬೇಕೋ ಅದನ್ನೆಲ್ಲ ಮಾಡ್ಸಾಗಿದೆ. ಈಗ ನಿನ್ಗೆ ಏನು ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ದೆ. ಅಮ್ಮ ಯಾಕೆ ಸುಳ್ಳು ಹೇಳ್ತಾ ಇದ್ಯಾ? ನೀನು ಮದ್ವೆಗೆ ಮಾಡ್ಸಿದ್ದು ಯಾವುದು ಚಿನ್ನದಲ್ಲ, ಎಲ್ಲ ಉಮಾ ಗೋಲ್ಡು. ನೀನು ಅದ್ರಲ್ಲೂ ಮೋಸ ಮಾಡ್ದೆ ನನಗೆ. ಈಗ ಆ ವಿಷಯ ಗೊತ್ತಾಗಿ ನನ್ನ ಗಂಡ ಹಣ ತಗೊಂಡು ಬಾ ಅಂತ ಪೀಡಿಸ್ತಾ ಇದ್ದಾನೆ. ಈಗ ನೀನು ಹಣ ಕೊಡ್ಲಿಲ್ಲ ಅಂದ್ರೆ ಅವನು ನನ್ನನ್ನ ಸಾಯಿಸ್ತಾನೆ ಅಮ್ಮ ಅಂತ ಸುನೀತಾ ಹೇಳ್ದಾಗ, ನಾನು ಹಣ ಕೊಡೋದಿಲ್ಲ, ನಿನ್ನ ಗಂಡ ನಿನ್ನನ್ನ ಸಾಯಿಸಿದ್ರು ನನ್ಗೆ ಖುಷಿನೂ ಅಂದಿದ್ರು ಸೀತಾ ಅವರು. ಅಮ್ಮ, ನಿನ್ನ ಮೊಮ್ಮಗಳು ದೂರದಲ್ಲಿ ನಿಂತಿದ್ದಾಳೆ, ನೀನು ಅವಳನ್ನ ನೋಡಿದ್ರೆ ಖುಷಿ ಪಡ್ತೀಯ, ಅವಳಿಗೋಸ್ಕರನಾದ್ರೂ ಕೊಡು ಅಂದ್ಲು ಅಳ್ತಾ. ನಿಂದೇ ರೂಪ ಹೊಂದಿರೋಳನ್ನ ನಾನು ನೋಡ್ಬೇಕಾ? ಅದು ಅವಳಿಗೋಸ್ಕರ ಹಣ ಕೊಡ್ಬೇಕಾ? ಬೇಕಾದ್ರೆ ದಾರಿಲಿ ಹೋಗೋ ಭಿಕ್ಷುಕರಿಗೆ ಕೊಡ್ತೀನಿ, ಆದ್ರೆ ನಿನಗ್ ಮಾತ್ರ ಕೊಡಲ್ಲ ಅಂದ್ರು ಕೋಪದಿಂದ. ಏನಮ್ಮ, ನಾವು ಭಿಕ್ಷುಕರಿಗಿಂತ ಕಡೆ ಆಗ್ಬಿಟ್ವಾ? ಈಗ ನ್ಯಾಯಾಲಯದ ಹೊಸ ರೂಲ್ಸ್ ಬಂದಿದೆ, ಅದ್ ಗೊತ್ತಾ ನಿನಗೆ? ಗಂಡ ಮಕ್ಳ ಜೊತೆಗೆ ಹೆಣ್ಣು ಮಕ್ಳಿಗೂ ಆಸ್ತಿಲಿ ಸಮಪಾಲು ಸಿಗ್ಬೇಕು ಅಂತ.
ನೀನು ಈಗ ಕೊಡ್ಲಿಲ್ಲ ಅಂದ್ರೆ ನನಗೆ ಕೋರ್ಟ್ ಮೂಲಕ ಹೇಗೆ ಪಡ್ಕೋಬೇಕು ಅಂತ ಗೊತ್ತಿದೆ ಅಂತ ಕೋಪದಿಂದ ಹೊರಟ್ಲು ಸುನೀತಾ. ಆಗ ಸೀತಾ ಅವರು ಸುಬೋಧ್ ಮತ್ತೆ ಅರವಿಂದ್ ಅವ್ರ ಕಡೆಗ್ ನೋಡಿ, ಹಿಟ್ಕೊಳ್ರು ಅವಳನ್ನ, ಇಲ್ಲಾಂದ್ರೆ ನಮ್ಮ ಮಾನ ಮರ್ಯಾದೆನೆಲ್ಲ ಹರಾಜ್ ಹಾಕ್ತಾಳೆ ಅಂದಾಗ ಇಬ್ರು ಓಡ್ ಹೋಗಿ ಅವಳನ್ನ ಹಿಡ್ಕೊಂಡ್ರು. ಬಿಡ್ರೋ ನನ್ನ, ನಾನು ನಿಮ್ಮನ್ನ ಯಾರನ್ನೂ ಬಿಡಲ್ಲ, ಎಲ್ರ ಮೇಲೂ ಕೇಸ್ ಹಾಕ್ತೀನಿ ಅಂತ ಇರೋವಾಗ್ಲೇ ಅವಳನ್ನ ಅವರಿಬ್ರು ಎಳ್ಕೊಂಡ್ ಬಂದು ಸೀತಾ ಅವರ ಮುಂದೆ ತಂದು ನಿಲ್ಸಿದ್ರು. ಸೀತಾ ಅವರು ಅವಳ ಕೆನ್ನೆಗ್ ಬಾರ್ಸಿ, ಏನು ನಮ್ ಮೇಲೆ ಕೇಸ್ ಹಾಕ್ತೀಯಾ? ಕೇಸ್ ಹಾಕೋಕೆ ನೀನು ಇದ್ರೆ ತಾನೆ ಅಂತ ಸೀತಾ ಅವ್ರು ಹೇಳ್ದಾಗ, ಅಮ್ಮ ಏನ್ ಹೇಳ್ತಾ ಇದೀಯಾ ಅಂತ ಹೇಳಿದ್ರು ಸುನೀತಾ. ನನ್ನನ್ನ ಎದುರು ಹಾಕೊಂಡೋರನ್ನ ಯಾರನ್ನೂ ಬಿಟ್ಟಿಲ್ಲ ನಾನು, ಇನ್ನು ನಿನ್ನನ್ ಬಿಡ್ತೀನಾ? ಬಿಡಲ್ಲ ಕಣೆ. ನನ್ಗೆ ಕೋಪ ಇರೋದು ಈ ನಿನ್ನ ಕೆಟ್ಟ ರೂಪದ ಮೇಲೆ. ಇದ್ಯಾವತ್ತು ಇನ್ ಮುಂದೆ ನನ್ ಕಣ್ಮುಂದೆ ಬರಬಾರ್ದು. ನಿನ್ನ ಹೀಗೆ ಸಾಯಿಸಿದ್ರೆ ನಿನ್ನ ಗುರ್ತು ಸಿಗುತ್ತೆ, ಅದಕ್ಕೆ ನಿನ್ನ ವಿಕಾರ ಮುಖನ ಇನ್ನು ವಿಕಾರ ಮಾಡ್ತೀನಿ ಅಂತ ಅಡ್ಗೆ ಮನೆಗೆ ನುಗ್ಗಿ ಒಂದು ದೊಡ್ಡ ಕ್ಯಾನ್ ಕೈಯಲ್ಲಿ ಹಿಡ್ಕೊಂಡು ತಗೊಂಡ್ ಬಂದ್ರು ಸೀತಾ ಅವರು. ಸೀತಾ ಅವರ ಕೈಯಲ್ಲಿ ಇರೋ ಸೀಮೆ ಎಣ್ಣೆ ಕ್ಯಾನ್ ನೋಡಿ ಸುಬೋಧ್ರವರು ಗಾಬರಿಯಿಂದ, ಅಮ್ಮ ಏನ್ ಮಾಡೋಕ್ ಹೊರಟಿದ್ಯಾ ನೀನು ಅಂತ ಕೇಳಿದ್ರು. ನೀವಿಬ್ರು ಮಾತಾಡ್ದೆ ಅವಳನ್ನ ಹಿಡ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಇವಳ ಜೊತೆ ನೀವಿಬ್ರು ಸುಟ್ಬಿಡ್ತೀನಿ ಅಂದ್ರು ಸೀತಾ ಅವರು. ಸುನೀತಾ ಅವರು ಅವರಿಬ್ರು ಕೈಯಿಂದ ಬಿಡಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟು ಶರತ್ರವರ ನೆನಪಾಗಿ ಅಳ್ತಾ, ಅಣ್ಣ ಎಲ್ಲೋ ಇದ್ಯಾ, ಬಾರೋ, ಇಲ್ಲಿ ನಿನ್ ತಂಗಿನ ಕಾಪಾಡೋ ಅಂತೆಲ್ಲ ಕೂಗ್ತಾ ಇದ್ರೆ, ನೀನು ಬಂದಿರೋ ಟೈಮ್ ಚೆನ್ನಾಗೇ ಇದೆ, ಈ ಹೊತ್ತಲ್ಲಿ ಅವನು ಎಲ್ಲಿ ಮನೇಲಿರ್ತಾನೆ, ಇನ್ನು ಅದ್ಕೆ ಅಂದ್ರು ಮಕ್ಳು ಯಾರೂ ಇಲ್ಲ, ನೀನ್ ಎಷ್ಟೇ ಅರ್ಚಾಡಿದ್ರು ಅಷ್ಟೆ, ನಿನ್ನ ಸಹಾಯಕ್ಕೆ ಯಾರೂ ಬರಲ್ಲ ಅಂತ ಅವಳ ಮೇಲೆ ಸೀಮೆ ಎಣ್ಣೆ ಸುರ್ದೆ ಬಿಟ್ರು ಸೀತಾ ಅವರು. ಅಮ್ಮ ಪ್ಲೀಸ್ ಅಮ್ಮ, ನನ್ನನ್ನ ಬಿಟ್ಬಿಡು, ನಾನು ಸತ್ರೆ ನನ್ನ ಮಗಳು ಅನಾಥೆ ಆಗ್ತಾಳಮ್ಮ, ಅವಳು ಇಲ್ಲೇ ಹೊರಗಡೆ ಇದ್ದಾಳಮ್ಮ, ಪ್ಲೀಸ್ ಅಮ್ಮ ಅಂತ ಸುನೀತಾ ಕೇಳ್ಕೊಳ್ತಾ ಇದ್ರೆ, ನನ್ ಮೇಲೆ ಅಧಿಕಾರ ಚಲಾಯಿಸ್ತೀಯಾ, ನೀನು ಸತ್ರೆ ನಿನ್ನ ಹೆಣ ಯಾರ್ದು ಅಂತಾನೂ ಗೊತ್ತಾಗ್ಬಾರ್ದು, ಬಿಡ್ರೋ ಅವಳ ಕೈಯನ್ನ ಅಂದಾಗ ಇಬ್ರು ಸುನೀತಾ ಅವರ ಕೈಯನ್ನ ಬಿಟ್ರು. ಈಗ ಓಡು ಧಾರಾಳವಾಗಿ ಅಂತ ಬೆಂಕಿ ಕಡ್ಡಿ ಗೀರಿ ಹಾಕಿದ ಕೂಡ್ಲೆ ಆ ಬೆಂಕಿ ನೇರವಾಗಿ ಹೋಗಿ ಸುನೀತಾ ಅವರ ಮೈಯನ್ನ ಸುಡೋಕೆ ಆರಂಭಿಸಿತು. ಅಮ್ಮ ಅಂತ ಚೀರಿ ಓಟಕ್ಕಿತ್ರು ಸುನೀತಾ ಅವರು. ಅವರು ಓಡಿದ್ರಿಂದ ಗಾಳಿಯ ರಭಸಕ್ಕೆ ಬೆಂಕಿ ಇನ್ನು ಜೋರಾಗಿ ಹಚ್ಕೊಂತು. ಮೈಯೆಲ್ಲ ಬೆಂಕಿ ಇಟ್ಕೊಂಡು ಓಡ್ತಾ ಇರೋದನ್ನ ನೋಡಿ ಊರವರೆಲ್ಲರೂ ಸೇರಿ ಆ ಬೆಂಕಿಯನ್ನ ಆರ್ಸೋಕೆ ಪ್ರಯತ್ನ ಪಟ್ರು. ಅಷ್ಟ್ರಲ್ಲಾಗ್ಲೇ ಅವರ ದೇಹ ಪೂರ್ತಿ ಬೆಂಕಿಯಲ್ಲಿ ಸುಟ್ಟು ಹೋಗಿ ಕರಕ್ಲಾಗಿ ಮುಖ ಗುರ್ತೆ ಹಿಡಿಯದ ಹಾಗಾಯ್ತು. ಊರಿನವರೆಲ್ಲರೂ ಪಂಚಾಯ್ತಿ ಸೇರಿ ಯಾರ ಮನೆಗೆ ಸೇರಿದ ಹೆಣ ಅಂತ ಗುರ್ತಿಸೋಕೂ ಆಗದೆ, ಹೆಣದ ಬಗ್ಗೆ ಪೊಲೀಸರಿಗೂ ಮಾಹಿತಿ ಕೊಡದೆ ತಮ್ಗೆ ತಾವೇ ಸಮಜಾಯಿಷಿ ಕೊಟ್ಕೊಂಡು ಅನಾಥ ಶವ ಅಂತ ನಿರ್ಧರಿಸಿ ಆ ಹೆಣವನ್ನ ಮಣ್ಣು ಮಾಡಿ ಮುಚ್ಚಿದ್ರು. ಎಲ್ಲವನ್ನ ಹೇಳಿದ ಸೀತಾ ಅವರ ಮಾತನ್ನ ಕೇಳ್ತಾ ಇದ್ದ ಹಾಗೆ ಶರತ್ ರವರು ಅಲ್ಲೇ ಕುಸಿದು ಕೂತ್ರು.
ನೀನು ಒಬ್ಬ ತಾಯಿನ, ಮಗಳು ಅನ್ನೋ ಕನಿಕರ ಇಲ್ದೆ ನನ್ನ ತಂಗಿನ ಸುಟ್ಟು ಹಾಕ್ದೆ ಅಲ್ವಾ? ಏನ್ ಮಾಡ್ಬೇಕು ನಿನ್ನನ್ನ? ನಿನ್ನ ಪಾಲಿನ ಆಸ್ತಿ ಎಲ್ಲ ಅವಳು ಕೇಳಿದ್ದು, ಅವಳ ಪಾಲಿಂದು. ಅದನ್ನ ಕೊಟ್ಟಿದ್ರೆ ಏನಾಗ್ತಾ ಇತ್ತು ನಿನಗೆ? ನನ್ ಪಾಲಿಂದು ನೀನು ಅವಳಿಗೆ ಕೊಟ್ಟಿದ್ರೆ ಸಂತೋಷವಾಗಾದ್ರೂ ಇರ್ತಾ ಇದ್ರು. ನನ್ನ ತಂಗಿ ಎಲ್ಲೇ ಇದ್ರು ಹೇಗೆ ಇದ್ರು ಚೆನ್ನಾಗಿ ಇರ್ಬೇಕು ಅಂತ ಬಯಸ್ತಾ ಇದ್ನೇ ಹೊರತು ಸಾಯ್ಲಿ ಅಂತ ನಾನು ಯಾವತ್ತೂ ಬಯಸ್ಲಿಲ್ಲ. ಹೇಗಾದ್ರೂ ಮನಸ್ ಬಂತು ನಿನಗೆ ಅಂತ ಕೋಪದಿಂದ ಕಿರ್ಚ್ತಾ ಇದ್ರು ಶರತ್ ರವರು. ರೀ ಅನ್ನೋ ಮಾತನ್ನ ಕೇಳಿ ಶರತ್ ರವರು ಹಿಂದೆ ತಿರುಗಿ ನೋಡಿದ್ರು. ಶ್ರೇಷ್ಠ ಪ್ರಜ್ಞೆ ತಪ್ಪಿ ಕೆಳಗಡೆ ಬಿದ್ದಿದ್ರೆ ಶಾಲಿನಿ ಅವರು ಅವಳ ಪಕ್ಕದಲ್ಲಿ ಕೂತು ಅವಳನ್ನ ಎಬ್ಸೋಕೆ ಪ್ರಯತ್ನ ಪಡ್ತಾ ಇದ್ರು. ಶರತ್ ರವರು ಕೂಡ್ಲೆ ಶ್ರೇಷ್ಠ ಬಳಿ ಓಡ್ ಬಂದು, ಮಗ್ಳೇ ಏನಾಯ್ತಮ್ಮ, ಎದ್ದೇಳು, ಶಾಲು ಹೋಗಿ ನೀರ್ ತಗೊಂಡ್ ಬಾ ಅಂದಾಗ ಶಾಲಿನಿ ಅವರು ಓಡ್ ಹೋಗಿ ನೀರ್ ತಗೊಂಡು ಬಂದು ಅವಳ ಮುಖಕ್ಕೆ ನೀರು ಚುಮ್ಕಿಸ್ದಾಗ ಶ್ರೇಷ್ಠ ಎದ್ ಕೂತು, ಅಮ್ಮ ಬೆಂಕಿ ಅಂತ ತನ್ನೆರಡೂ ಕೈಗಳನ್ನ ಕಿವಿ ಹತ್ರ ಇಟ್ಟು ಅಳೋಕೆ ಶುರು ಮಾಡಿದ್ಲು. ಆಗ ಶರತ್ ರವರು ಶ್ರೇಷ್ಠ ಕೈ ತೆಗ್ದು ಏನಾಯ್ತು ಮಗ್ಳೆ ಅಂತ ಕೇಳಿದಾಗ ಶ್ರೇಷ್ಠ ನಡುಕ್ತಾ, ನನ್ನ ಸುನೀನ ಸಾಯಿಸಿದ್ದು ಇವ್ರೆ ಅಲ್ಲೂ ಜೋರಾಗಿ ಅಳ್ತಾ. ಸುನೀತಾಗೂ ನಿನ್ಗೂ ಏನ್ ಸಂಬಂಧ ಮಗ್ಳೆ, ನೀನು ಯಾವಾಗ ನೋಡ್ದೆ ಅಂತ ಕೇಳಿದ್ರು ಶರತ್ ರವರು. ನಾನು ಮತ್ತೆ ಸುನಿ ಅಶುತೋಷ್ ಡ್ಯಾಡ್ ಮನೇಲೇ ಇದ್ವಿ, ಯಾಕಿದ್ವಿ ಅಂತ ಏನು ಗೊತ್ತಿಲ್ಲ ನನಗೆ ಅಂತ ಹೇಳಿದ್ಲು ಶ್ರೇಷ್ಠ. ಸುನಿ ಅಲ್ಲಿ ಮನೆ ಕೆಲ್ಸ ಮಾಡ್ತಾ ಇದ್ಲು. ನಾನು ಸ್ಕೂಲ್ಗೆ ಹೋಗಿ ಬರೋವಾಗ ಅಮ್ಮನ್ ಜೊತೆ ಯಾರೋ ಜಗಳ ಮಾಡ್ತಾ ಇದ್ರು. ಆ ವ್ಯಕ್ತಿ ಮುಖ ನಾನು ನೋಡಿದ್ದು ಅದೇ ಮೊದ್ಲು. ನೋಡು, ನನ್ಗೆ ಹಣ ಬೇಕು, ನೀನು ನನ್ಗೆ ಹಣ ಕೊಡ್ಲಿಲ್ಲ ಅಂದ್ರೆ ನಿನ್ ಮಗಳನ್ನ ಸಾಯಿಸ್ತೀನಿ ಅನ್ಬಿಟ್ಟ ಅವನು. ನಾನು ಭಯದಿಂದ ಅಮ್ಮ ಅಂತ ಕಿರ್ಚ್ದೆ. ಆಗ ಅವನು ನನ್ನ ಕಡೆಗೆ ನೋಡಿ, ನಿನ್ನ ಅಮ್ಮನಿಗೆ ಬೇಗ ಹಣ ಕೊಡೋಕ್ ಹೇಳು, ಇಲ್ಲಾಂದ್ರೆ ನೀನು ಸತ್ ಹೋಗ್ತೀಯ ಅಂತ ಹೇಳ್ದ. ನಾನು ಸುನಿ ಹತ್ರಕ್ಕೆ ಹೋಗಿ, ಅಮ್ಮ ನನಗ್ ಸಾಯೋಕ್ ಇಷ್ಟ ಇಲ್ಲಮ್ಮ, ನಾನು ಹೋಗಿ ಅಶುತೋಷ್ ಅಪ್ಪನ ಹತ್ರ ಹಣ ಕೇಳ್ತೀನಿ ಅಂತ ಅಳ್ತಾ ಹೇಳ್ದೆ. ಆಗ ಸುನಿ ನನ್ನನ್ನ ತಪ್ಕೊಂಡು, ಬೇಡ ಮಗ್ಳೆ, ಈಗಾಗ್ಲೇ ಅವರು ನಮ್ಗೆ ತುಂಬಾನೇ ಸಹಾಯ ಮಾಡಿದ್ದಾರೆ, ನಾವು ಮತ್ತೆ ಹಣ ಕೇಳೋದು ಸರಿಯಲ್ಲ, ನಾವು ಅಜ್ಜಿ ಮನೆಗೆ ಹೋಗೋಣ, ಅಜ್ಜಿ ನಿನ್ನನ್ನ ನೋಡಿದ್ರೆ ಖಂಡಿತ ಹಣ ಕೊಟ್ಟೆ ಕೊಡ್ತಾರೆ ಅಂತ ನಾವಿಬ್ರು ಇಲ್ಲಿಗೆ ಬಂದ್ವಿ. ಅಶುತೋಷ್ ಅಪ್ಪನಿಗೆ ನನ್ನನ್ನ ಬಿಟ್ಟಿರೋಕೆ ಕಷ್ಟ ಅಂತ ಮಾತಾಡೋಕೆ ಒಂದು ಕೀಪ್ಯಾಡ್ ಮೊಬೈಲ್ ಕೊಡ್ಸಿದ್ರು. ನಾನು ಬಸ್ಸಲ್ಲಿ ಇಲ್ಲಿ ಬರೋ ತನಕನೂ ಅವ್ರ ಜೊತೆಗೆ ಮಾತಾಡ್ತಾನೆ ಬರ್ತಾ ಇದ್ದೆ. ಸುನಿ ನನ್ನನ್ನ ಈ ಮನೆ ದೂರದಲ್ಲೇ ನಿಲ್ಲಿಸಿ, ನೀನು ಇಲ್ಲೇ ನಿನ್ನ ಅಶುತೋಷ್ ಅಪ್ಪನ ಜೊತೆಗೆ ಮಾತಾಡ್ತಾ ಇರು, ನಾನು ಅಜ್ಜಿಗೆ ನಿನ್ನ ಸ್ಪೆಷಲ್ ಆಗಿ ಮೀಟ್ ಮಾಡಿಸ್ತೀನಿ ಅಂತ ಹೋದ್ರು. ನಾನು ಅಪ್ಪನ ಜೊತೆಗೆ ಮಾತಾಡ್ತಾನೆ ಇದ್ದೆ. ನನ್ಗೆ ಅಮ್ಮ ಬರ್ಲಿಲ್ಲ ಅನ್ನೋದು ನನ್ನ ತಲೆಗೆ ಹೊಳಿಲೇ ಇಲ್ಲ. ಸ್ವಲ್ಪ ಹೊತ್ತಿನ ನಂತರ ಈ ಮನೆಯಿಂದ ಹೊರಗಡೆಗೆ ಯಾರೋ ಓಡ್ ಬರೋದು ಕಾಣಿಸ್ತು. ನನ್ಗೆ ಆಗ್ಲೇ ಸುನಿ ನೆನಪಾಗಿದ್ದು. ಆಗ ಈ ಸೀತಾ ಅಜ್ಜಿ ಒಳಗಡೆಯಿಂದ ನಗೋದು ಸರಿಯಾಗಿ ಕೇಳಿಸ್ತಾ ಇತ್ತು. ನಾನು ಅಪ್ಪನ ಹತ್ರ ಅಪ್ಪ ಬೆಂಕಿ ಅಂದೆ ಅಷ್ಟೆ. ಮುಂದೆ ಏನಾಯ್ತು ಅನ್ನೋದು ಗೊತ್ತಿಲ್ಲ ಅಂತ ಜೋರಾಗಿ ಅತ್ಲು ಶ್ರೇಷ್ಠ.
ಶರತ್ರವರಿಗೆ ತನ್ನ ತಂಗಿಯದೇ ಕುಡಿ ಅನ್ನೋದು ತಿಳಿದು ಒಂದ್ ಕಡೆ ಸಂತಸ ಆದ್ರೆ, ಸೀತಾ ಅವರಿಗೆ ಶ್ರೇಷ್ಠ ನೋಡಿ ಅವಳ ಮೇಲಿನ ಸೇಡು ಇಮ್ಮಡಿಯಾಯ್ತು. ಶರತ್ ರವರು ಶ್ರೇಷ್ಠಳನ್ನ ತಪ್ಕೊಂಡು, ನನ್ನ ತಂಗಿ ಅವಳ ನೆನಪಿಗೆ ಅಂತ ನಿನ್ನನ್ನಾದ್ರೂ ಬಿಟ್ಟು ಹೋಗಿದಾಳಲ್ವಾ, ಎದ್ದೇಳು ಮಗ್ಲೆ, ನಾವು ಈ ಪಾಪಿಗಳ ಜೊತೆಗೆ ಇರೋದೇ ಬೇಡ ಅಂತ ಶಾಲಿನಿಯವ್ರ ಕಡೆಗೆ ನೋಡಿದ್ರು. ಮೂವರು ಮನೆಯಿಂದ ಹೊರಗಡೆಗೆ ಹೊರಟ್ರು. ಸೀತಾ ಕೋಪದಿಂದ, ನಿನ್ನಮ್ಮ ನನ್ನಿಂದ ನನ್ನ ಮಗನನ್ನ ದೂರ ಮಾಡ್ದ ಹಾಗೆ ನೀನು ಕೂಡ ದೂರ ಮಾಡಿದ್ಯಾ, ಇದಕ್ಕೆ ತಕ್ಕ ಶಾಸ್ತಿ ಆಗ್ಲೇಬೇಕು ನಿನಗೆ. ಹೇಗೋ ಒಂದು ತಪ್ಪು ಮಾಡಿದೀನಿ ಅಂತೆ, ಇನ್ನೊಂದು ತಪ್ಪು ಮಾಡೋಕ್ಕೂ ನಾನ್ ರೆಡಿ ಅಂತ ತಿರುಗಿದ್ರು. ಆಗ ಸುಬೋಧ್, ಅರವಿಂದ್ ಮತ್ತೆ ಅವಿನಾಶ್ ಅವರು ಕೂಡ ತಮ್ಮ ಹೆಂಡತಿ ಮಕ್ಳ ಜೊತೆ ಲಗೇಜ್ ಹಿಡಿದು ನಿಂತಿದ್ರು. ಸುಬೋಧ್ ಅವರು ಲಕ್ಷ್ಮಿ ಅವ್ರ ಕಡೆಗೆ ನೋಡಿ, ಅಮ್ಮ ನಿನ್ನ ತಪ್ಪಲ್ಲಿ ನಮ್ಗಳಿಗೂ ಪಾಲಿದೆ, ಒಪ್ಕೋತೀವಿ. ಆದ್ರೆ ನೀನು ಮಾಡೋ ಇನ್ನೊಂದು ತಪ್ಪಲ್ಲಿ ನಮ್ಮ ಪಾಲು ಎಂದಿಗೂ ಇರಲ್ಲ. ನಾವು ಈಗಾಗ್ಲೇ ಮಾಡಿರೋ ತಪ್ಪಿಗೆ ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗ್ತೀವಿ. ಹಾಗಂತ ನಮ್ಮ ಹೆಂಡತಿ ಮಕ್ಕಳನ್ನ ಬೀದಿ ಪಾಲು ಮಾಡೋಕ್ಕಾಗತ್ತಾ? ಅವರನ್ನ ಅವ್ರ ತವರು ಮನೆಗೆ ಬಿಟ್ಟು ಸರೆಂಡರ್ ಆಗ್ತೀವಿ, ಇಲ್ಲಂತೂ ಇರಲ್ಲ ಅಂತ ಹೇಳಿದ್ರು. ಅವಿನಾಶ್ ಅವರು ಸೀತಾ ಅವ್ರ ಮುಖ ನೋಡಿ, ಅಮ್ಮ ಅಪ್ಪ ನಮ್ ಜೊತೆಗೆ ತೋಟದ ಮನೆಗ್ ಬರ್ತಾರೆ, ನೀನು ಅವರನ್ನ ಕೊಲ್ಲೋದಕ್ಕೂ ಹೇಸೋಳಲ್ಲ, ನಮ್ಗೆ ಹೇಳೋದಕ್ಕೆ ಇನ್ನೇನು ಉಳಿದಿಲ್ಲ, ನಾವು ಬರ್ತೀವಿ ಅಂತ ಹೊರಟ್ರು. ನೀವು ನನ್ನ ಮಕ್ಳು ಕಂಡ್ರು, ಹೀಗೆ ಕಡೆಗಾಲದಲ್ಲಿ ನನ್ನನ್ನ ಬಿಟ್ಟು ಹೋದ್ರೆ ನಾನು ಒಂಟಿಯಾಗ್ಬಿಡ್ತೀನಿ, ನನ್ನನ್ನ ಬಿಟ್ಟು ಹೋಗ್ಬೇಡ್ರು ಅಂತ ಸೀತಾಲಕ್ಷ್ಮಿ ಅವರು ಜೋರಾಗಿ ಬೊಬ್ಬೆ ಹೊಡಿತಾ ಇದ್ರು ಕೂಡ ಯಾರು ಈಚೆ ತಿರುಗಿ ಕೂಡ ನೋಡ್ಲಿಲ್ಲ. ಆದ್ರೆ ಹಿಂದೆಯಿಂದ ಯಾರೋ ಕೈ ಇಟ್ಟಂತಾಗಿ ತಿರುಗಿ ನೋಡಿದ್ರು ಸೀತಾ ಅವರು. ತಕ್ಷಣ ಅಯಾನ್ ನೀನಾ ಅಂತ ಸೀತಾ ಅವರು ಕೇಳಿದಾಗ, ಎಸ್ ಅಜ್ಜಿ, ನಾನು ಅವಳನ್ನ ಸಾಯಿಸ್ಬೇಕು, ಅದು ನರಳಿ ನರಳಿ ಸಾಯ್ಬೇಕು ಅವಳು, ಅದನ್ನ ನಾನು ನನ್ನ ಕಣ್ಣಾರೆ ನೋಡ್ಬೇಕು ಅಂದ ಕೋಪದಿಂದ ಹಲ್ಲು ಕಡಿತ. ನೀನು ಕಣೋ ನನ್ನ ಮೊಮ್ಮಗ ಅಂದ್ರೆ, ಅವರಲ್ಲ, ನಾಲಾಯಕ್ ನನ್ ಮಕ್ಳು ಸಾಯಿಸೋದಕ್ಕೆ ಹೆದರುತ್ತಾರೆ, ನಡಿ ಒಳಗಡೆ, ನಾವು ಸರಿಯಾಗಿ ಯೋಚನೆ ಮಾಡಿ ಆಮೇಲೆ ಒಂದು ಉಪಾಯ ಮಾಡೋಣ ಅಂತ ಅವನನ್ನ ಕರ್ಕೊಂಡು ಒಳಗಡೆಗೆ ಹೋದ್ರು ಅವರು. ಇತ್ತ ಸ್ತವನ್ ಶ್ರೇಷ್ಠಾಳನ್ನ ಹುಡ್ಕೊಂಡು ಬರ್ತಿರ್ಬೇಕಾದ್ರೆ ಶ್ರುತಿ ಅವನಿಗೆ ಎದುರಾಗಿ ಬಂದು ನಿಂತ್ಲು. ಏನು ಯಾಕೆ ಇವಳು ಹೀಗ್ ಬಂದ್ಲು ಅಂತ ನೋಡ್ತಾ ಇದೀಯಾ? ನೋಡು, ಇದು ನನ್ನ ಮದುವೆಯ ಲಗ್ನ ಪತ್ರಿಕೆ. ಇವತ್ತಿನಿಂದ 15 ದಿನಕ್ಕೆ ನನ್ನ ಮದುವೆ. ಹುಡ್ಗ ಹೇಗಿದ್ದಾನ್ ಗೊತ್ತಾ? ಅಮೂಲ್ ಬೇಬಿ ತರ ಇದ್ದಾನೆ. ಅವನೇ ಬಂದು ಪ್ರಪೋಸ್ ಮಾಡ್ದ. ಅವನನ್ನು ನೋಡಿದ ತಕ್ಷಣ ಕಳ್ದ್ ಹೋದೆ ನಾನು. ಅದಕ್ಕೆ ನಮ್ಮ ಪ್ರೀತಿ ಮದ್ವೆ ತನಕ ಬಂದಿದೆ. ನನ್ ಮದ್ವೆ ದಿವ್ಸ ನೀನ್ ಎಲ್ಲೂ ಕದ್ಲೋ ಹಾಗಿಲ್ಲ. ನನ್ ಮದ್ವೆ ಎಲ್ಲಾ ಶಾಸ್ತ್ರಗಳು ಆಗೋ ತನಕ ನನ್ ಕಣ್ಮುಂದೆಯೇ ಇರ್ಬೇಕು. ನೀನು ನನ್ನ ಹುಡ್ಗ ಹೇಗಿದ್ದಾನೆ ಅಂತ ನೋಡೋಕಾದ್ರು ನೀನು ಬರ್ಲೇಬೇಕು ಅಂತ ಅವನ್ ಮುಖಕ್ಕೆ ಲಗ್ನ ಪತ್ರಿಕೆನ ಎಸ್ದು ಹೋದ್ಲು ಅವಳು.
ಸ್ತವನ್ ಅದನ್ನ ಹಿಡ್ಕೊಂಡು ಮೈದಾನದ ಕಡೆಗೆ ಹೊರಟ. ಅವನ ರೂಮಿನ ಹತ್ರ ಮೂವರು ನಿಂತಿರೋದನ್ನ ಗಮನಿಸಿದ. ಶ್ರೇಷ್ಠಳನ್ನ ಕಂಡು ಸಮಾಧಾನ ಅನ್ಸಿದ್ರೆ ಶಾಲಿನಿಯವರ ಪಕ್ಕ ನಿಂತ ಶರತ್ರವರ ಕಡೆ ನೋಡಿ ಕೋಪ ಉಕ್ಕಿ ಬಂತು ಸ್ತವನಿಗೆ. ಶಾಲಿನಿಯವರು ಸ್ತವನ್ ಹತ್ರಕ್ ಬಂದು ಅವನನ್ನ ತಪ್ಕೊಂಡು, ಎಲ್ಲಿಗ್ ಹೋಗಿದ್ದೋ ಮಗ್ನೆ, ನಿನಗೆ ಶ್ರೇಷ್ಠ ಯಾರು ಅಂತ ಗೊತ್ತಾ ಅಂತ ಹೇಳ್ತಾ ಇದ್ರೆ, ಅಮ್ಮ ಈ ವ್ಯಕ್ತಿ ಇಲ್ಲಿಗೆ ಯಾಕೆ ಬಂದ್ರು ಅಂತ ಶರತ್ರವರ ಕಡೆಗೆ ನೋಡಿ ಕೇಳ್ದ ಸ್ತವನ್. ಶಾಲಿನಿಯವರಿಗೆ ಮಗ ಮಾತಾಡಿದ್ದನ್ನ ಕೇಳಿ ಸಂತೋಷವಾಗಿ, ಇನ್ನೊಂದ್ಸಲ ಅಮ್ಮ ಅನ್ನು ಮಗ್ನೆ, ಈ ಪದಗಳನ್ನ ಕೇಳಿ ವರ್ಷಗಳೇ ಆಗಿತ್ತು, ಈಗ ಈಗ ನನ್ನ ಜನ್ಮ ಸಾರ್ಥಕ ಅಂದ್ರು ಆನಂದ ಬಾಷ್ಪದಿಂದ. ಆದ್ರೆ ಶ್ರೇಷ್ಠ ಮಾತ್ರ ಇವೆಲ್ಲವನ್ನ ಮೊದ್ಲೇ ನಿರೀಕ್ಷೆ ಮಾಡಿದ್ರಿಂದ ಸ್ತವನ್ ಹತ್ರಕ್ ಬಂದು, ಪ್ಲೀಸ್ ಹೀಗೆಲ್ಲ ಕೋಪ ಮಾಡ್ಕೋಬೇಡಿ, ಸ್ವಲ್ಪ ಸಮಾಧಾನದಿಂದ ನಾವು ಹೇಳೋ ಮಾತನ್ನ ಕೇಳಿ ಅಂದ್ಲು ಅವನನ್ನ ನೋಡ್ತಾ. ಶಾಲಿನಿ ಅವರು ಕಣ್ಣೊರ್ಸ್ಕೊಂಡು, ಹೌದು ಮಗ್ನೆ, ಈಗ ಆಗಿದ್ದೆಲ್ಲ ನೀನು ಕೇಳಿಸ್ಕೊಂಡ್ರೆ ನಿನ್ನಿಂದ ನಂಬೋಕ್ಕೂ ಸಾಧ್ಯ ಇಲ್ಲ ಅಂತ ಬೆಳಗ್ಗೆ ನಡೆದ ವಿಚಾರವನ್ನ ವಿವರವಾಗಿ ತಿಳಿಸಿದ್ರು. ಓಹೋ, ಈಗ ಅವ್ರ ತಾಯಿ ಬಗ್ಗೆ ಗೊತ್ತಾಗಿ ನನ್ ಬಳಿಗ್ ಬಂದಿದಾರಾ? ಎಷ್ಟ್ ದಿವ್ಸ ಅವ್ರಿಗೊಬ್ಬ ಮಗ ಇದ್ದ ಅನ್ನೋದು ಮರ್ತ್ ಹೋಗಿತ್ತು ಇವರಿಗೆ ಅಲ್ವಾ ಅಂದ ಸ್ತವನ್. ಆದ್ರೆ ಶರತ್ರವರು ಮಾತ್ರ ಏನೊಂದು ಮಾತಾಡದೆ ಸುಮ್ನೆ ನಿಂತಿದ್ರು. ಶಾಲಿನಿ ಅವರು ಕೋಪದಿಂದ ಸ್ತವನ್ ಕಡೆಗ್ ನೋಡಿ, ಯಾಕೋ ಯಾಕೋ ಹೀಗೆಲ್ಲ ಚುಚ್ಚಿ ಮಾತಾಡಿ ಅವರನ್ನ ಕೊಲ್ತೀಯ, ಮೊದ್ಲೇ ಒಂದು ಆಘಾತದಿಂದ ಇನ್ನೂ ಚೇತರಿಸ್ಕೊಂಡಿಲ್ಲ ಅವರು ಅಂತ ಹೇಳಿದಾಗ, ನನ್ನ ಅವತ್ತು ಅವರು ಮಗ ಅಂತ ಪ್ರೀತಿಯಿಂದ ಕಾಣ್ತಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ, ಇದಕ್ಕೆಲ್ಲ ನನ್ನನ್ನ ದೂರಿದ್ರೆ ಆಗತ್ತಾ ಅಂತ ಕೇಳ್ದ ಸ್ತವನ್. ಶಾಲಿನಿ ಅವರು ಅಳ್ತಾ, ನಿನ್ನ ಮಗ ಅಂತ ಒಂದೇ ಒಂದು ದಿವ್ಸ ಪ್ರೀತಿಯಿಂದ ನೋಡ್ಲಿಲ್ಲ ನಿಜ, ಆದ್ರೆ ಆ ಪ್ರೀತಿನ ಬೇರೆ ತರ ತೋರ್ಸಿದ್ದಾರೆ ಅವರು. ನಿನ್ನ ಓದಿಗೆ ಅಂತ ಪಟೇಲ್ರು ಕೊಡ್ತಾ ಇದ್ದ ಹಣ ನೀನು ದುಡ್ದಿರೋದಲ್ಲ, ಇವರ ಸ್ವಂತ ಅವರ ಪೆನ್ಷನ್ ಹಣನ ನಿನ್ಗೆ ಕೊಡೋಕ್ ಹೇಳಿ ನಿನ್ನ ಸಂಬಳನ ನಿನ್ನ ಮುಂದಿನ ಜೀವನಕ್ಕೆ ಇರ್ಲಿ ಅಂತ ಬ್ಯಾಂಕ್ ಅಕೌಂಟ್ಗೆ ಹಾಕೋಕೆ ಹೇಳಿದ್ರು. ನಿನ್ಗೆ ಕೆಲಸ ಸಿಗೋಕು ಇವರೇ ಕಾರಣ. ಜನ್ಮ ಕೊಟ್ಟ ತಕ್ಷಣ ಅವನು ಅಪ್ಪ ಅನ್ನಿಸ್ಕೊಳ್ಳಲ್ಲ, ಅವನ ಜವಾಬ್ದಾರಿಗಳನ್ನ ನಿರ್ವಹಿಸಿದಾಗ ಮಾತ್ರ ಅಪ್ಪ ಅಂತ ಅನ್ನಿಸ್ಕೊಳ್ತಾನೆ. ಅದನ್ನ ನನ್ನ ಗಂಡ ಸರಿಯಾಗಿ ಮಾಡಿದ್ದಾರೆ. ನೀನ್ ಹೇಗೆ ನಿನ್ನ ಅಮ್ಮನ ಪರವಾಗಿರ್ತೀಯೋ ಅವರು ಕೂಡ ಹಾಗೆ ಅವ್ರ ಅಮ್ಮನ ಪರವಾಗಿದ್ರು. ಎಲ್ಲಿ ತನಕ? ಇವತ್ತಿನವರೆಗೂ ಮಾತ್ರ. ಇವತ್ತಿನ ದಿನ ಅವರಿಗೆ ತನ್ನ ಒಡಹುಟ್ಟಿದ ತಂಗಿನ ತನ್ನ ಸ್ವಂತ ಅಮ್ಮನೇ ಕೊಂದಿದ್ದಾರೆ ಅಂತ ಗೊತ್ತಾಗೋವರೆಗೂ ಅಷ್ಟೆ. ಆ ಕ್ಷಣ ಇವರು ಅಮ್ಮ ಅನ್ನೋ ಸಂಬಂಧನ ಕಡ್ಕೊಂಡು ಬಂದು ಇಲ್ಲಿ ನಿನ್ ಮುಂದೆ ನಿಂತಿದ್ದಾರೆ ಅಂದ್ರು ಅಳ್ತಾ. ಸ್ತವನ್ ಏನೋ ಹೇಳೋಕೆ ಹೊರಟೋನು ಸ್ವಾಮೀಜಿ ಹೇಳಿದ್ದು ನೆನಪಾಗಿ ಮುಂದೆ ಏನೂ ಮಾತಾಡದೆ ಒಳಗಡೆಗ್ ಬನ್ನಿ ಅಂತ ಹೇಳಿ ಒಳಗಡೆಗ್ ಹೋದ.
ಶ್ರೇಷ್ಠಾಗೆ ಸ್ತವನ್ ಶರತ್ರವರನ್ನ ಕ್ಷಮಿಸಿದ್ದನ್ನ ನೋಡಿ ಸಮಾಧಾನ ಆಗಿ ಶರತ್ರವರನ್ನು ಕೂಡ ಕರ್ಕೊಂಡು ಒಳಗಡೆಗೆ ಹೋದ್ಲು. ರಾತ್ರಿ ಎಲ್ರೂ ಊಟ ಮಾಡಿ ಮಲ್ಕೊಂಡ್ರು. ಆದ್ರೆ ನಾಲ್ಕು ಜನರಿಗೂ ನಿದ್ರೆನೇ ಬರ್ಲಿಲ್ಲ. ತಲೆಯಲ್ಲಿ ಏನೇನೋ ಯೋಚನೆಗಳು ಓಡ್ತಾ ಇದ್ವು. ಸ್ತವನ್ ಕಣ್ಣು ಮುಚ್ಚಿ ಮನದಲ್ಲೇ ಯಾವ ಸತ್ಯ ಗೊತ್ತಾಗ್ಬಾರ್ದು ಅಂತ ನಾನು ಅನ್ಕೊಂಡು ಆ ಸತ್ಯ ಈಗ ಎಲ್ರಿಗೂ ಗೊತ್ತಾಗಿದೆ ಅಂತ ಮದುವೆ ದಿವ್ಸ ಅಶುತೋಷ್ ಅವರು ಬಂದು ಅವನ್ ಬಳಿ ಹೇಳಿದ ಮಾತುಗಳನ್ನ ನೆನಪಿಸ್ಕೊಂಡ. ಕಾರಿನ ಹತ್ರ ನಿಂತಿದ್ದ ಸ್ತವನ್ ಬಳಿ ಬಂದು, ನನ್ನ ಮಗಳನ್ನ ಮದ್ವೆ ಆಗ್ತೀಯಾ ಅಂತ ಕೇಳಿದಾಗ ಸ್ತವನ್ ಅವರನ್ನೇ ನೋಡಿ ಆಗಲ್ಲ ಅಂದ ಸನ್ನೆ ಮೂಲಕ. ನೋಡು, ನಾನ್ ನಿನಗಿವತ್ತು ಒಂದ್ ಸತ್ಯ ಹೇಳ್ಬೇಕು ಅಂತ ಇದ್ದೀನಿ. ಆದ್ರೆ ನೀನು ಈ ವಿಷಯನ ಯಾರ ಹತ್ರನೂ ಹೇಳೋ ಹಾಗಿಲ್ಲ. ಯಾಕಂದ್ರೆ ನೀನು ಮೂಗ ಅಲ್ಲ ಅನ್ನೋದು ನನ್ಗೆ ಗೊತ್ತಿದೆ. ಮುಂದೊಂದು ದಿವ್ಸ ನೀನು ಮಾತಾಡ್ದಾಗ್ಲೂ ಈ ಸತ್ಯ ಹೊರಗಡೆ ಬರಬಾರ್ದು. ಅದಕ್ಕೆ ನಾನೊಂದು ದಿವ್ಸ ಕಾರಲ್ಲಿ ಬರ್ತಿರ್ಬೇಕಾದ್ರೆ ಒಂದು ಹೆಂಗಸು ತಲೆ ತಿರುಗಿ ಬಿದ್ದಿದ್ರೆ ಎಳೆಗೂಸು ಅಳ್ತಾ ಇತ್ತು. ನಾನು ಅವರಿಬ್ರನ್ನ ಕಾರಲ್ಲಿ ಮನೆ ಕರ್ಕೊಂಡು ಹೋದೆ. ಅವಳಿಗೆ ಎಚ್ಚರವಾದ್ಮೇಲೆ, ಯಾಕಮ್ಮ ಹೊಟ್ಟೆಗೆ ಸ್ವಲ್ಪ ತಿನ್ಬಾರ್ದಾ, ಅಂದ್ಹಾಗೆ ನಿನ್ನ ಗಂಡ ಎಲ್ಲಿ, ನಿಮ್ಮಿಬ್ರನ್ನ ಹಾಗೆ ಬಿಟ್ಟು ಹೋಗಿದ್ದಾನೆ ಅಂತ ಕೇಳಿದಾಗ ಅವರು ತಾನೊಬ್ಬ ಹುಡ್ಗನಿಂದ ಮೋಸ ಹೋಗಿ ಗರ್ಭವತಿ ಆಗಿದ್ದು, ಆಮೇಲೆ ಬೇರೊಬ್ರ ಜೊತೆಗೆ ಮದ್ವೆ ಆಗಿ ಅವನು ಒಪ್ಕೊಳ್ದೆ ಇವರಿಬ್ರನ್ನ ಬೀದಿಗೆ ಬಿಟ್ಟಿದ್ದ. ಅವತ್ತಿನಿಂದ ನಿನ್ನ ಅತ್ತೆ ಮಗಳು ನಮಗೂ ಮಗಳಾದ್ಲು. ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ಊರಿಗೆ ಹೋಗ್ತೀವಿ ಅಂತ ಹೋದ್ರು. ಅಲ್ಲಿಗೆ ಹೋದ್ರೋ ಇಲ್ವೋ ಅದು ಗೊತ್ತಿಲ್ಲ ನನಗೆ. ಆದ್ರೆ ಶ್ರೇಷ್ಠ ನನ್ನ ಜೊತೆಗೆ ಮೊಬೈಲ್ನಲ್ಲಿ ಅಪ್ಪ ಬೆಂಕಿ ಅಂತ ಹೇಳೋದು ಮಾತ್ರ ಕೇಳಿಸ್ತು. ನಾನು ಮತ್ತೆ ಮತ್ತೆ ಕಾಲ್ ಮಾಡಿದಾಗ ಮತ್ತೆ ಯಾರೂ ಕಾಲ್ ರಿಸೀವ್ ಮಾಡಲಿಲ್ಲ. ಆಮೇಲೆ ಯಾರೋ ನೋಡಿ ಅವಳನ್ನ ಸಿಟಿ ಹಾಸ್ಪಿಟಲ್ಗೆ ಸೇರ್ಸಿರೋ ವಿಷಯ ಹೇಳಿದ್ರು. ನಾನು ಅಲ್ಲಿಗೆ ಹೋದಾಗ ಡಾಕ್ಟರ್ ಅವಳಿಗೆ ನಡೆದಿರೋ ಘಟನೆಯಿಂದ ಶಾಕ್ಗೆ ಹಿಂದಿನ ಘಟನೆಯೆಲ್ಲ ಮರ್ತ್ ಹೋಗಿದೆ ಅಂದ್ರು. ಆಮೇಲೆ ಟ್ರೀಟ್ಮೆಂಟ್ ಕೊಟ್ಟು ಮತ್ತೆ ಯಾವತ್ತು ಈ ಘಟನೆ ನಡೀದೇ ಇರೋ ತರ ನೋಡ್ಕೊಳ್ಳಿ ಅಂದ್ರು. ಆಮೇಲಿಂದ ಅವಳನ್ನ ಈ ಊರು ಬಿಟ್ಟೆ ಕಳಿಸ್ದೆ. ಈಗ ಈ ಅವಾಂತರ ಮಾಡಿಸಿದಾಳೆ. ನಿನ್ನ ಅತ್ತೆನ ಹುಡ್ಕೋಕೆ ತುಂಬಾನೇ ಪ್ರಯತ್ನ ಪಟ್ಟು ಸೋತಿದ್ದೀನಿ. ಅವರು ಮಾಡಿರೋ ಉಪಕಾರಕ್ಕೆ ಅವಳನ್ನ ಮತ್ತೆ ನಿಮ್ಮ ಮನೆಗೆ ಕಳಿಸ್ತಾ ಇದ್ದೀನಿ. ದಯವಿಟ್ಟು ಆಗಲ್ಲ ಅನ್ಬೇಡ ಅಂದಾಗ ಸ್ತವನ್ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದ. ಇದೆಲ್ಲವನ್ನ ನೆನಪಿಸ್ಕೊಂಡ ಸ್ತವನ್ ಒಮ್ಮೆಲೆ ಕಣ್ಣು ಬಿಟ್ಟು, ನಾನೇ ಸರ್ ಹೇಳೋ ಮಾತು ಮರ್ತಿದ್ದು, ಇವಳಿಗೆ ಬೆಂಕಿ ಕಂಡ್ರೆ ಭಯ ಅಂತ ಮೊದಲೇ ಹೇಳಿದ್ರು. ಆದ್ರೆ ನಾನೇ ಮರ್ತು ಮತ್ತೆ ಚೆಕಪ್ ಮಾಡ್ಸೋಕೆ ಕರ್ಕೊಂಡು ಹೋಗಿದ್ದೆ ಅಲ್ವಾ ಅಂತ ಶ್ರೇಷ್ಠ ಕಡೆಗೆ ನೋಡ್ದ. ಅವಳಿಗಾಗ್ಲೇ ನಿದ್ರೆ ಬಂದಿತ್ತು.
ಸಾರಿ ಕಣೆ, ನಿನಗೆ ಇದಕ್ಕೆ ಟ್ರೀಟ್ಮೆಂಟ್ ಕೊಡ್ಸಿದ್ರೆ ನಿನ್ಗೆ ಯಾವ ಅಪಾಯನೂ ಇರಲ್ಲ. ಮೊದಲು ಆ ಶ್ರುತಿದು ಮದುವೆ ಆಗಲಿ, ಆಮೇಲೆ ನಿನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಮನದಲ್ಲೇ ಹೇಳ್ಕೊಂಡ. ಇತ್ತ ಅಯಾನ್ ಮತ್ತೆ ಸೀತಾ ಅಜ್ಜಿ ಸೇರ್ಕೊಂಡು ಶ್ರೇಷ್ಠನ ಸಾಯಿಸೋಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ರು. ಅಜ್ಜಿ, ನೀನೇನು ಹೆದ್ರು ಬೇಡ, ಅತ್ತೆಗೆ ನಿನ್ನ ಮಗಳನ್ನ ಸಾಯಿಸ್ತೀವಿ ಅಂತ ಹೆದರ್ಸೋಣ. ಅದೊಂದು ಆತ್ಮ ಆದ್ರೂ ಮಗಳು ಮೇಲೆ ಪ್ರೀತಿ ಇರ್ಬೇಕಲ್ವಾ? ಈಗ ಶ್ರೇಷ್ಠಾಗೆ ಅಂತ ನಾನು ಮೊದಲೇ ಹೇಳಿದ್ದೀನಲ್ವಾ, ಹಾಗೆ ಮಾಡೋಣ. ಇಲ್ಲಿ ನೀನು ಅತ್ತೆಗೆ ಚಮಕ್ ಕೊಡು, ನಾನಲ್ಲಿ ಅಂತ ಜೋರಾಗಿ ನಗ್ತಾ ಹೇಳ್ದ ಆಯಾನ್. ಆಗ ಅವರ ಹಿಂದೆ ಪ್ರತ್ಯಕ್ಷವಾದ ಆತ್ಮ, ಬಿಡಲ್ವೇ ನಿನ್ನ? ನಾನು ಯಾವಾಗ ಸತ್ನೋ ಅದೇ ದಿನ ನಿನ್ನ ಅಂತ್ಯ. ನೀನು ನನ್ನ ಹಾಗೆ ನರಳಿ ನರಳಿ ಸಾಯ್ಬೇಕು, ಆಗ್ಲೇ ನನಗೆ ತೃಪ್ತಿ. ನನ್ನ ಬಳಿ ಈಗ ಯಾವುದೇ ಶಕ್ತಿ ಇಲ್ಲ, ಆದರೆ ನಾನು ಸತ್ತ ದಿನವೇ ನನ್ನ ಶಕ್ತಿಗಳು ಮರಳಿ ಸಿಗುತ್ತವೆ. ಅಷ್ಟರ ತನಕ ನೀವು ಆರಾಮಾಗಿರಿ ಎಂದ ಆ ಆತ್ಮ ಹಾಗೆ ಮಾಯವಾಯಿತು. ಆದರೆ ಅವರಿಬ್ಬರಿಗೂ ಆ ಆತ್ಮದ ಮಾತುಗಳು ಕೇಳಿಸ್ಲಿಲ್ಲ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.